ತಾಯಿ ನಮ್ಮ ಊರೇ ಉದ್ಘಾಟನೆ ಮಾಡ್ದಾರೆ ಇವರು.
ಏಯ್.
ಅಯ್ಯಪ್ಪ, ಯಾಕಪ್ಪ ಎದುರಿಸಿ ನಾನು ನೋಡ್ದ.
ಹಾ, ಮುಂದೆ ಕೊಂಡ ಇರಮ್ಮ. ನೀರಲ್ಲಿ. ಇವತ್ತು ನಾವೆಲ್ಲಿದ್ದೀರ ಅಂದ್ರೆ ತೊರ್ನಳ್ಳಿ ದಿನ್ನೆ ಸಪ್ಳಮ್ಮ ಜಾತ್ರೆನಲ್ಲಿ. ಇವತ್ತು ನಮ್ಮ ಜಿಂಕೆ ಮತ್ತೆ ಲಕ್ಷ್ಮಿ ಅದನ್ನ ಬರ್ಮಾಡ್ಕೊಳೋ ಮುಖಾಂತರ ಚಪ್ರದಲ್ಲಿ ಹೋಗ್ತಾ ಇದ್ರಿ. ಇವತ್ತು ಆ ಸಪ್ಳಮ್ಮ ತಾಯಿ ಇಲ್ಲಿ ನೋಡ್ಬೋದು ನೀವು. ನಾಳೆ ವಿಜೃಂಭಣೆಯಿಂದ ಒಂಬತ್ತು ಗಂಟೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ತಾಯಿಗೆ ಅಭಿಷೇಕ ಮತ್ತೆ ಅಲಂಕಾರ ಇದೆ. ನಮ್ಮ ಪೂಜಾರಣ್ಣವರು ಮಾಡ್ತಾ ಇದ್ದಾರೆ. ಆಮೇಲೆ ಇದು ತಲೆಮಾರುಗಳಿಂದ ಬಂದಿರೋದು ನಮ್ಮ ಸಪ್ಳಮ್ಮ ಜಾತ್ರೆ. ದೊಡ್ಡ ಸಪ್ಳಮ್ಮ ಅಂತಂದ್ರೆ ತಲೆಮಾರುಗಳಿಂದ ಬಂದಿರೋದು. ಆ ಅಮ್ಮನಿಗೆ ಭಾನುವಾರದಿಂದ ಹಿಡಿದು ಸುತ್ತಮುತ್ತ ಇಲ್ಲಿ ಹದಿನೆಂಟು ಹಳ್ಳಿಗೆ ಒಕ್ಕಲು ಎಲ್ಲಾನು ದೀಪಗಳು ಮಾಡ್ಕೊಳ್ಳೋ ಮುಖಾಂತರ ನಿಮಗೆ ನೋಡ್ಬೋದು. ಶನಿವಾರ ನಮ್ದು ಮೆರವಣಿಗೆ. ಎಲ್ಲರೂ ಅಣ್ಣ ತಮ್ಮಂದ್ರು ಬಂದು ನಮ್ಮ ಪ್ರೋತ್ಸಾಹ ಮಾಡ್ರಿ. ನಾಳೆ ಎತ್ತುಗಳೆಲ್ಲನೂ ಜಾತ್ರೆ ಹೊಡೆದು ನಾಳೆ ಬರ್ತವೆ. ಆ ದೇವ್ರ ಬಗ್ಗೆ ಅಣ್ಣವ್ರು ಒಂದು ಎರಡು ಮಾತು ಹೇಳ್ತಾರೆ. ಅಂದ್ರೆ ನಮ್ಮ ತೊರ್ನಹಳ್ಳಿನಲ್ಲಿ ಪೂಜಾರತ್ನವ್ರ ಮನೆ ಒಕ್ಕಲ್ನ ಆ ಅಮ್ಮನ ಪಡ್ಕೊಂಡಿರೋದು. ಇವರು ವರ್ಷಕ್ಕೆ ಒಂದೊಂದ್ಸಲಿ ಒಂಬತ್ತು ಕುಟುಂಬ ಒಂದೊಂದ್ಸಲಿ ಬದಲಾಗ್ತಾರೆ ಅಣ್ಣ ತಮ್ಮಂದ್ರೇನೆ. ಇವರೆಲ್ಲ ನಮ್ಮ ಸಂಬಂಧಿಕರು, ನಮ್ಮ ಅಣ್ಣ ತಮ್ಮಂದ್ರು ಅಂತ ಹೇಳ್ಕೊಳಕ್ ನಾನು ಖುಷಿ. ಆಮೇಲೆ ಬೆಂಗಳೂರು ರೇಸ್ನ ನಾವು ಈ ಬಾರಿ ಈ ತಾಯಿ ಸನ್ನಿಧಾನದಲ್ಲೇನೆ ತೊರ್ನಹಳ್ಳಿ ದಿನ್ನೆನಲ್ಲೇನೆ ಮಾಡ್ತಾ ಇರೋದು. ಎಲ್ಲರೂ ಪ್ರೋತ್ಸಾಹ ಮಾಡ್ರಿ. ಹನ್ನೊಂದನೇ ತಾರೀಕು ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡ್ರಿ. ಜೈ ಹಳ್ಳಿಕಾರ್, ಜೈ ಸಪ್ಪಳಮ್ಮ.
ಜೈ ಹಳ್ಳಿಕಾರ್.
ಹ್ಮ್ ಅಣ್ಣ.
ಓಕೆ.
ಓಕೆ, ನಮಸ್ಕಾರ. ಹನ್ನೊಂದನೇ ತಾರೀಕು ಮೆರವಣಿಗೆ ಅಂತ ನಾವು ಅನೌನ್ಸ್ ಮಾಡಿದ್ರಿ. ಕೆಲವೊಬ್ಬರಿಗೆ ನಾವು ಫೋನ್ ಹಾಕೋಕ್ಕಾಗಿಲ್ಲ. ಕಾರಣ ಏನಂತಂದ್ರೆ ದಯವಿಟ್ಟು ಓಪನ್ ಇನ್ವಿಟೇಷನ್ ತಗೊಳ್ರಿ. ಯಾಕಂತಂದ್ರೆ ಎಲ್ರಿಗೂ ಫೋನ್ ಹಾಕಿ ಹೇಳೋಕ್ಕಾಗಲ್ಲ. ಒಬ್ರಿಗೆ ಹೇಳಿದ್ರೆ ಒಬ್ರು ಕೋಪ. ಆ ಕಾರಣಕ್ಕೆ ದಯವಿಟ್ಟು ಎಲ್ರೂ ಬಂದು ಸಪೋರ್ಟ್ ಮಾಡ್ರಿ. ಆಮೇಲೆ ಇನ್ನೊಂದು ಏನಂತಂದ್ರೆ ನಮ್ಮ ಜಾತ್ರೆನಲ್ಲಿ ನೀವು ಎತ್ತುಗಳನ್ನ ಹಿಡ್ಕೊಂಡು ನಾವು ಮೆರವಣಿಗೆನಲ್ಲಿ ಬರಬೇಕು ಅಂತ ನಿಮ್ಗೆ ಆಸೆ ಇರುತ್ತೆ. ಹನ್ನೊಂದನೇ ತಾರೀಕು ನೀವು ಯಾರು ಎತ್ತು ಹಿಡ್ಕೊಬೇಕಂತ ಇದ್ದಿ ಇದಿರೋ ಅವರು ನಮ್ಮ ಮಧು ಇರ್ತಾರೆ, ಆಮೇಲೆ ಆಲೆ ಇರ್ತಾನೆ, ಇನ್ನು ಸುಮಾರು ಹುಡುಗರು ಇರ್ತಾರೆ, ಆಮೇಲೆ ನಮ್ಮ ಸಿದ್ದು ಇರ್ತಾನೆ, ನಮ್ಮ ಕಿಶೋರ್ನು, ಇವ್ರ ಹತ್ರ ಬಂದ್ಬಿಟ್ಟು ನೀವು ಕೇಳ್ಕೊಂಡು ನಿಮಗೆ ಟೀ ಶರ್ಟು ನಾವೇ ಕೊಡ್ತೀರಿ, ಹಾಕ್ಕೊಂಡು ನಮ್ಮ ಜಾತ್ರೆನಲ್ಲಿ ನೀವು ಬಸವಣ್ಣನ ಮೆರೆಸ್ರಿ. ಲಾಸ್ಟ್ವರೆಗೂ ಒಂದ್ಸಲಿ ನೀವು ಹಗ್ಗ ಹಿಡ್ಕೊಂಡ್ರೆ ತಿರ್ಗಾ ಚಪ್ರಕ್ಕೆ ಬರೋವರೆಗೂ ನೀವು ಇರಬೇಕು. ಯಾಕಂತಂದ್ರೆ ಮಧ್ಯೆ ಮಧ್ಯೆ ಮಾತಕ್ಕಾಗಲ್ಲ. ಆ ಕಾರಣಕ್ಕೆ ಯೂತ್ಸ್ಗೆ ತುಂಬ ಜನಕ್ಕೆ ಅದು ಒಂದು ಆಸೆ ಐತೆ, ನಾವು ಹಿಡ್ಕೊಂಡು ಮೆರೆಸ್ಬೇಕು ಬಸಪ್ಪನ್ನ, ನಾವು ಜಾತ್ರೆನಲ್ಲಿ ಓಡಾಡಬೇಕು ಅಂತ.
ಮಧ್ಯಂತರ.
ಆ ಕಾರಣಕ್ಕೆ ದಯವಿಟ್ಟು ಎಲ್ಲರೂ ಬಂದು ಪಾಲ್ಗೊಂಡು ಈ ನಮ್ಮ ಸಪ್ಪಲಮ್ಮ ಜಾತ್ರೆನ ತುಂಬ ಯಶಸ್ವಿಯಾಗಿ ನೀಟಾಗಿ ಮಾಡೋಣ. ಆಮೇಲೆ ಎಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ. ಹತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀರಿ. ಬಂದು ಎಲ್ರೂ ಆ ಪ್ರಸಾದ ತಿಂದು ಆ ಜಾತ್ರೆ ವೈಬ್ಸ್ನ ಮತ್ತು ಬಸವಣ್ಣವ್ರನ್ನ ಮೆರೆಸಿ ಇದು ಮಾಡ್ರಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಇದ್ರ ಉದ್ದೇಶ ಏನಂತಂದ್ರೆ, ಇದು ನೋಡ್ರಿ, ಏಕಲವ್ಯನ ಮಗಳು ಇದು, ನಮ್ಮ ಬನ್ನೂರು ಕೃಷ್ಣಣ್ಣವರ ಏಕಲವ್ಯನ ಮಗಳು. ಇದು ಹುಟ್ಟಿದಾಗ ಇದು ಜಿಂಕೆ ತರ ಇತ್ತು. ಇವಾಗ ನೀವು ನೋಡ್ಬೋದು ಸಾರಂಗದ ಕತ್ತು ಇದಕ್ಕೆ. ಜಿಂಕೆ ಏನಂಗೆ ಒಂದಿಷ್ಟು ಕೂಡ ಗಂಗೆ ಹೋಗ್ಲಿಲ್ಲ. ಆಮೇಲೆ ನಮ್ಮ ಮನೆ ಹೆಣ್ಮಗಳು ಅಂತ ನಾವು ತಿಳ್ಕೊಂಡಿರೋದು. ನಮ್ಮ ಹಸು ತೀರ್ಕೊಂಡ ಮೇಲೆ ಇದೇನೇನೆ ನಮ್ಮ ಮನೆಯಲ್ಲಿ ಇರೋದು. ಆ ಕಾರಣಕ್ಕೆ ಇವತ್ತು ಅದೇ ಫಸ್ಟು ಚಪ್ರಕ್ಕೆ ಕಾಲಿಡೋ ಮುಖಾಂತರ, ಸಪ್ಳಮ್ಮನ ಮುಖಾಂತರ ಈ ಅಮ್ಮ ಈ ತಾಯಿ ಓ ಇದು ಚಿಕ್ಕರು ಇದ್ದಾಗ ನಮ್ಮ ಜಾತ್ರೆನಲ್ಲಿ ಹಗ್ಗನೇ ಹಾಕಿರಿಲ್ಲ ಇದಕ್ಕೆ.
ಹ್ಮ್
ಮೂರ್ನಾಲ್ಕು ವರ್ಷದಲ್ಲಿ ಅದು ಹೆಂಗ್ ಬೇಕಂಗೆ ಓಡಾಡ್ಬೋದು ಜಾತ್ರೆಲಿ. ಈ ಗೆಗ್ರೆ ಹಾಕ್ಬಿಟ್ಟಿದ್ದೆ, ಗಲ್ಲು ಗಲ್ಲು ಗಲ್ ಗಲ್ ಅನ್ಕೊಂಡು ಓಡಾಡೋದು. ಇವಾಗೂ ಹಾಕ್ತೀನಿ, ಹಾಕಿ ನಮ್ಮ ಚಪ್ರದಲ್ಲಿ ಕಟ್ಟಾಕ್ತೀರಿ.
ಜಿಂಕೆ ತರ ಜಿಂಕೆ ಯಾರು
ಅದು ಏನಂತಂದ್ರೆ ಶುಭ ಸೂಚಕ ನಮ್ಮ ಸಪ್ಳಂನಲ್ಲಿ. ಇವತ್ತು ಪ್ರಪ್ರಥಮ ಇವತ್ತು ಗುರುವಾರ, ತಾರೀಕು ಒಂಬತ್ತು. ಇವತ್ತು ಇವತ್ತು ನಮ್ಮ ಜಿಂಕೆ ಮತ್ತು ಲಕ್ಷ್ಮಿ ಎರಡು ಹೆಸರು ಇದಕ್ಕೆ ಅದು ಆಗಮನ. ಇದರಿಂದ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಅಪೇಕ್ಷೆ ಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಸಪ್ಳಂಗೆ ಬರ್ತಕ್ಕಂಥ ಭಕ್ತಾದಿಗಳಿರ್ಬೋದು, ಕೊಳ್ಳಕ್ಕೆ ಬರ್ತಕ್ಕಂಥ ವ್ಯಾಪಾರಿಗಳಿರ್ಬೋದು, ಮಾರಕ್ಕೆ ಬಂದಿರತಕ್ಕಂಥ ನಮ್ಮ ಎತ್ತು ಸಾಕಾಣಿಕೆ ಮಾಡಿರೋರು ಎಲ್ರಿಗೂ ಸಪ್ಳಂ ತಾಯಿ ಆಶೀರ್ವಾದ ಬರಲಿ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ರಿಗೂ ಎಷ್ಟು ಒಳ್ಳೇದು ಮಾಡಲಿ ಅಂತಂದ್ರೆ ಇನ್ನೊಬ್ಬರ ಬಗ್ಗೆ ಮಾತಾಡ್ದಿರೇ ಇರೋಷ್ಟು ಒಳ್ಳೇದು ಮಾಡಲಿ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ದಿರೇ ಇರೋಷ್ಟು ಬುದ್ಧಿ ಕೊಡ್ಲಿ ಅಂತ ನಾನು ಈ ಸಪ್ಳಮ್ಮನ ಮುಂದೆ ನಾನು ಕೇಳ್ಕೊಂತೀನಿ. ಜೈ ಹಳ್ಳಿಕಾರ್, ಜೈ ಸಪ್ಳಮ್ಮ.
ಜೈ ಹಳ್ಳಿಕಾರ್.
ಇದು ಇನ್ನೊಂದು, ಈಗ ಇನ್- ಇನ್ನೊಬ್ರ ಬಗ್ಗೆ ಮಾತಾಡಬೇಡಿ ಅನ್ನೋ ವಿಚಾರಕ್ಕೆ ಹೇಳೋದಾದ್ರೆ, ಸೊ ಅದೇ ನೀವು ಯಾರ ಹತ್ರ ಈಗ
ಮಾಡಿದ್ರು ಅವರೇ ಒಳ್ಳೇದು.
ಮಾಮ
ಅವ್ರವ್ನ್ ಮಾಡಿದ್ರು ಅವ್ರೇ ಒಳ್ಳೇದು.
ಇರೋಣ ಆಯ್ತು.
ಹೇಳ ಹೇಳ.
ಆ, ಅಣ್ಣ, ಇವಾಗ ಅದೇ ಇದು ದರ್ಶನ್ ಅವ್ರ ಹತ್ರ ಹೋಗಿ ಹೋರಿ ತಂದ್ರೆ ಅನ್ನೋದು ಒಂದು ವಿವಾದ ಉಟ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೊಂದು ಸಣ್ಣದಾಗಿ ಕ್ಲಾರಿಟಿ ಕೊಡೋದಾದ್ರೆ.
ಇಲ್ಲ, ಅದಕ್ಕೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ನಾನು ಹೇಳಿದ್ದು ಏನಂತಂದ್ರೆ, ದರ್ಶನ್ ಸಾರ್ ಅವರ ಫಾರ್ಮಲ್ಲಿ ಇದ್ದಿದ್ದು ಓರಿಗಳನ್ನ ನಾನು ತಗೊಂಡಿದ್ದೀನಿ ಅಂತ ನಾನು ಹೇಳಿದ್ದು. ಹಂಡ್ರೆಡ್ ಪರ್ಸೆಂಟ್ ಅದು ನಿಜಾನೇ. ದರ್ಶನ್ ಸಾರ್ ಅವ್ರ ಫಾ ಫಾರ್ಮಲ್ಲಿ ಇದ್ದಿದ್ದು ಓರಿಗಳನ್ನೇ ನಾನು ತಗೊಂಡಿದ್ದು. ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ನಿಮಗೆ ನಾಳೆ ಸಿಗುತ್ತೆ. ನಾಳೆ ಯಾವಾಗ? ಶುಕ್ರವಾರ, ಅಂದರೆ ಹತ್ತನೇ ತಾರೀಕು ನೈಟು ನಿಮಗೆ ಕ್ಲಾರಿಟಿ ಸಿಗುತ್ತೆ. ಇಲ್ಲ ಹನ್ನೊಂದನೇ ತಾರೀಕು ನೈಟು.
ಓಕೆ, ಆಮೇಲೆ ಇದು ಅಣ್ಣ, ಎಷ್ಟು ಜೊತೆ ಹೋರಿ ಕಟ್ತಾ ಇದೀರಾ ಇಲ್ಲಿ?
ಅಣ್ಣ, ಈಗ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಜೋಡಿ ಎತ್ತು ನಾವು ಸಪ್ಲಾಮ್ನಲ್ಲಿ ಮಾಡ್ತಾ ಇದ್ದೀವಿ.
ನೋಡಪ್ಪ,
ಹಾಂ, ಸಾಕ?
ಓಕೆ.
ಯಾಕೆ ಕೇಳ್ರಿ ಇನ್ನೇನು?
ಇಲ್ಲ ಅಣ್ಣ, ನಂಗೆ ಗೊತ್ತಿರಂಗೆ ಹೇಳ್ಬಾರ್ದು.
ಹಾಂ, ಅಲ್ಲ ಅದು ಇರ್ಲಿ ಪಾಪ, ಅಭಿಮಾನ. ಏಯ್ ಅಭಿಮಾನ, ಅಭಿಮಾನಕ್ಕೆ ಗೌರವ ಕೊಡ್ಬೇಕು ನಾವು.
ಇಲ್ಲ ಇಲ್ಲ ಅಣ್ಣ, ಇಲ್ಲ ಅವಾಗ ಮಾತಾಡಿದ ನಗು.
ನೋಡ್ರಿ, ಇವಾಗ ನಾನು ಇಲ್ಲಿ ಬಂದಿದ್ದೀನಿ ಅಂದಿದ್ದಕ್ಕೆ ಇಷ್ಟು ಜನ ಬಂದು ಸೇರಿದ್ದಾರೆ. ನಾನು ಅದಕ್ಕೆ ಚಿರಋಣಿ. ಅದನ್ನ ನಾನು ಬೇರೆ ಥರ ಹೇಳ್ಬಾರ್ದು. ನಾನು ಯಾವತ್ತೂ ಜನಗಳಲ್ಲಿ ಇದ್ದು ಜನಗಳಲ್ಲಿ ಬೆಳೆದವನು, ನಾನು ಖುಷಿ.
ಅಣ್ಣ, ಸಪ್ಲಮ್ಮನ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಿದ್ರೆ, ಎಷ್ಟು ವರ್ಷದಿಂದ ಇದು ಹೋರಿ ಕಟ್ಟಿ ಚಪ್ರ ಹಾಕ್ತಿ ಇದು ಮಾಡ್ತಿದ್ದೀರಾ?
ಅಂದರೆ ಇದು ನಮ್ಮ ಹಿರೀಕರ ಕಾಲದಿಂದನೂ ಜಾತ್ರೆ ಮಾಡೋರು. ಒಂದಷ್ಟು ಕಾಲ ನಿಂತೋಗಿತ್ತು ನಾವು ಬರೋದು. ಅದಾದಮೇಲೆ ನಾನು ಒಂಬತ್ತನೇ ಕ್ಲಾಸ್ ನಾನು ಇರೋವಾಗಿಂದನೂ ಈ ಜಾತ್ರೆ ಮಾಡ್ಕೊಂಡು ಬಂದಿದ್ದೀನಿ. ನಂದು ಹಳೆ ವೀಡಿಯೋಗಳು, ಫೋಟೋಗಳು ನೀವು ನೋಡ್ರಿ, ನಾನು ಮೀಸೆ ಕೂಡ ಬಂದಿರಲಿಲ್ಲ. ಅವಾಗಿಂದ ನಾನು ಈ ಜಾತ್ರೆಗೆ ಬರ್ತಾ ಇರೋದು.
ಹದಿನೆಂಟು ವರ್ಷ
ಅವತ್ತಿಂದನೂ ಪ್ರಪ್ರಥಮ ಬಾರಿಯಿಂದನೂ ಮಂಡ್ಯ ಚಪ್ರ ತರಿಸಿ ನಾನು ಜಾತ್ರೆ ಮಾಡೋದು. ಇವತ್ತು ಅವತ್ತು ನಮ್ದು ಒಂದು ಚಪ್ರ, ಇವತ್ತು ಜಾತ್ರೆನಲ್ಲಿ ಒಂದು ಹತ್ತಾರು ಚಪ್ರಗಳಾಗವೆ. ಖುಷಿ ನನಗೆ. ಹಳ್ಳಿಕಾರ್ ಬಗ್ಗೆ ಒಲವು ತೋರಿಸೋರ್ಗೆ ಎಲ್ರಿಗೂ ಖುಷಿನೇ. ನಾನು ಹಳ್ಳಿಕಾರ್ನ ಉಳಿಸ್ರಿ, ಹಳ್ಳಿಕಾರ್ನ ಬೆಳೆಸ್ರಿ. ಅದನ್ನ ಹಾಳು ಮಾಡೋಕ್ಕಂತೂ ನಿಮ್ಮ ಅಪ್ಪನಾಣೆ ನೀವು ಎಷ್ಟೇ ಪ್ರಯತ್ನ ಪಟ್ಟರು ಅಂತೂ ಆಗಲ್ಲ. ಸಪ್ಪಳಮ್ಮನ ದೇವಸ್ಥಾನ ಮುಂದೆ ನಾನು ಹೇಳ್ತಾ ಇದ್ದೀನಿ, ಹಂಗೇನಾದ್ರೂ ಮಾಡಕ್ ನೀವು ಬಂದ್ರೆ ನೀವು ಯಾರೂ ಈ ಬಸಪ್ಪನ ಕಾಲ ಕೆಳಗೆ ಆಗಿ ತುಳ್ಕೊಂಡು ಬಸಪ್ಪನ ನಿಮ್ಮಿಂದ ಮುಂದಕ್ಕೆ ಬರ್ತಾನೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಅಣ್ಣ, ನಿಮ್ಮ ಬಗ್ಗೆ ಮಾತಾಡಿದ್ರು ಅಣ್ಣ, ನೀವು ಮಾಡಿದ್ದು
ಆಯ್ತಾ?
ನಾ ಮೆರವಣಿಗೆ ಬಗ್ಗೆ
ಇವತ್ತು ಜಾತ್ರೆ ಜಾತ್
ಮೆರವಣಿಗೆ ಹನ್ನೊಂದನೇ ತಾರೀಕು ಆ, ತರೀಶಾ ಕುಪಾಂಡ ಅವರು ಮತ್ತೆ ಪ್ರಿಯಾಂಕಾ ಅವರು, ಆಮೇಲೆ ನಮ್ರತ್ ಅವರು ಮೂರು ಜನ ಬರ್ತಾ ಇದ್ದಾರೆ.
ನೀವು ಮಾಡ
ಭಾನುವಾರ ಆ, ತುಕಾಲಿ ಸಂತೋಷ್ ಅವ್ರು ಬರ್ತಾರೆ, ನಮ್ಮ ಸ್ನೇಹಿತರು. ಇನ್ನ ಅಲ್ಲಿ ಹಲವಾರು ಜನರು ಬರ್ತಾರೆ. ಆಮೇಲೆ ನಮ್ಮ ಎಮ್ ಟಿ ಬಿ ಅವರು ಇರ್ಬೋದು, <clears throat> ಶರತ್ ಬಚ್ಚೇಗೌಡರು, ಅವ್ರಿಗೆಲ್ರಿಗೂ ನಾಳೆ ಇನ್ವಿಟೇಷನ್ ಇದೆ. ಎಲ್ಲರೂ ಬರಲಿ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಎಲ್ಲ ಸೇರಿ ಮಾಡೋಣ. ಆಮೇಲೆ ನಮ್ಮ ನಂಜೇಗೌಡರು ಲೋಕಲ್ ಎಮ್ ಎಲ್ ಎ. ನಾನು ಏನು ಹೇಳ್ತೀನಿ, ನನಗೆ ಪಕ್ಷ ಪರ ಇಲ್ಲ, ಎಲ್ಲರೂ ಬರಲಿ, ಎಲ್ಲರೂ ಸೇರಿ ಮಾಡೋಣ, ಒಳ್ಳೇದಾಗಲಿ. ಮತ್ತೆ ಮಾರ್ಚಲ್ಲಿ ರೇಸ್ ಮಾಡಬೇಕು. ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ. ಎರಡಕ್ಕೂ ವ್ಯತ್ಯಾಸ ತಪ್ಪಿದ್ರೆ ಅದರದರ ಗೌರವನ ಕಳ್ಕೊತವೆ. ಆ ಕಾರಣಕ್ಕೆ ಬೇರೆ ನಾವು ಈ ದೇವ್ರ ಮುಂದೆ ನಿಂತ್ಕೊಂಡು ನಾವು ಬೇರೆ ಮಾರ ಇದು ಥಿಂಕ್ ಮಾಡಿದ್ರು ಆ ದೇವ್ರು ಅದಕ್ಕೆ ಆಜ್ಞೆ ಬಿಡಲ್ಲ. ಯಾಕಂತಂದ್ರೆ ಬೆಂಗಳೂರು ರೇಸು ಹೆಂಗ್ ನಡೀತು ಅನ್ನೋದು ನಿಮಗೆ ಗೊತ್ತು.
ಈಗ ನೀವು ಮಾಡಿರೋದು ಇದೇ ಜಾತ್ರೆ ಮುಂದುವರಿತು.
ಅದು ಒಂದು ಚರಿತ್ರೆ. ಯಾಕಂತಂದ್ರೆ ಮಳೆ ಬಿಡುವಿಲ್ದಿರ ಮಳೆ ಬಿದ್ದಿದ್ದು, ಸೂರ್ಯದೇವನ್ ಬಂದು ಸಪ್ಪಳಮ್ಮನ ಬಂದ ಮೇಲೆ ನಾನು ಒಂದೇ ಕೇಳಿದ್ದು, ನೀನ್ ಬಂದಿದ್ಯಾ ಗೌಡಗೆರೆ ಬಸಪ್ಪನಕ, ನೀವೇನ್ ನನಗೆ ಮಾಡ್ತಾ ಇರೋದು ಸರಿನಾ ಅಂತ ನಾನು ಕೇಳಿದ್ದು.
ಬರೀ ಒಂದು
ಇದ್ದು ನೀವು ನಡ್ಸ್ಕೊಡ್ರಿ ಅಂದ್ಬಿಟ್ಟು ಲಾಸ್ಟ್ವರ್ಗೂ ನಾನು ಕಳ್ಸಿರಿಲ್ಲ. ಗೌಡಗೆರೆ ಬಸಪ್ಪನಾಗಿ ನಮ್ಮ ಸಪ್ಪಳಮ್ಮನ ನೀಟ್ ಅಂಡ್ ಕ್ಲೀನ್ ಆಗಿ ಮಾಡ್ಕೊಟ್ಬಿಟ್ಟು ಇವತ್ತು ನಮ್ಮ ಜೊತೆಗೆ ಅವ್ರು ಅವ್ರು ಹೌದಾ? ಅದಕ್ಕೆ ನಾನು ಚಿರಋಣಿ. ಆಮೇಲೆ ನಮ್ಮ ಮಲ್ಲೇಶಣ್ಣವರು ಕೂಡ ನಮ್ಮ ಮೆರವಣಿಗೆಗೆ ಶನಿವಾರ ಬರ್ತಾ ಇದ್ದಾರೆ, ಗೌಡಗೆರೆ ಬುದ್ಧಿಯವರು ಮಲ್ಲೇಶಣ್ಣ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್.
ಜೈ.
ವಿಡಿಯೋ ರಾಜ, ವಿಡಿಯೋ ರಾಜ ಆಲೆ ಕುಮಾರ್ ನಿಂಗೆ ಧಿಕ್ಕಾರ ಧಿಕ್ಕಾರ.
ಯಾರ್ಕ
ಒಂದ್ ಓಟ್ಗೆ ಒಂದ್ ನೈಂಟಿ ಅನ್ಬಿಟ್ಟು ಹಾಕ್ಸ್ತೀನಿ.
ಅಲ್ಲಿ ಬಂದು ಒಂದು ದಿನ ವೈಬ್ಸ್ ನ ಎಂಜಾಯ್ ಮಾಡೋದು. ಆ ಜಾತ್ರೆನಲ್ಲಿ ಇರೋ ವೈಬ್ಸ್, ಯಾಕಂದ್ರೆ ಎಲ್ಲಾನು ದುಡ್ಡು ಕೊಟ್ಟು ನಾವು ಈ ಅನುಭವ ತಗೊಳಕ್ ಬರಲ್ಲ. ಬರ್ತದಾ? ನೀವು ನಾಳೆ ಒಂದು ದಿನ ಬಂದ್ರೆ ನೀವು ನೈಟು ಆಲ್ಟ್ಗೆ ನಿಮ್ಗೆ ಗೊತ್ತಾಗ್ತೈತೆ ಯಾವ್ಯಾವ ರಾಜ್ಯದವರು ನಮ್ಮ ಚಪ್ರದಲ್ಲಿ ಇರ್ತಾರೆ ಅಂತ.
ಓ ತಾತ,
ತಾತ ಹೋಗಲ್ಲ, ನಮ್ ಜೊತೆನೆ ಬರೋದ್ ನಡ್ಕೊಂಡ್ ತಾತನು. ಆ ಸೈಡ್ ಪಿಲ್ಪಿಡ್ಸಿ ಪಯ್ಯತ್ತಾನೆ.
ಅದು పోతా ఉండಲ್ಲ.
ಆ ಪದ ಮುಂದ್ರಕ್ಕೆ ಅರೆ ಮೇರೆ ಉತ್ಕುರ್ ಕುರ್ಸ್ ಪದ. ಆ ಹಾ ಪನಿ ಪನಿ ಪನಿ. ನಮ್ ಚಪ್ರ ಆ ಕಡೆ ಐತೆ.
ಆಗ ಈ ಕಡೆ
ಆ ಇದು ಮೆರವಣಿಗೆ ಅದು ಇದು ರೋಡ್.
ರೋಡು.
ಅಂದ್ರೆ ಆ ಮೇನ್ ರೋಡಲ್ಲಿ ಎಲ್ಲಿ ನೋಡ್ಕೊಂಡು ಹಂಗೆ ಹೋಗ್ಬಿಡ್ತಾರೆ.
ಹಾ
ಇದು ಬರ್ಬೇಕು ರೌಂಡು ಜಾತ್ರೆನಲ್ಲಿ.
ಹಾ
ಆಮೇಲೆ ಉಸ್ಕೂರ್ ಕುರ್ಚುಗಳು ಮಾಡ್ದಂಗೆ ನಾನು ಏನೋ ಒಂದು ಅನ್ಕೊಂಡಿದ್ದೀನಿ, ಈ ತಾಯಿ ಅದೊಂದು ನೆರವೇರಿಸ್ಬಿಟ್ಲ ಅಂದ್ರೆ ಇಲ್ಲಿ ಕೂಡ ನಾನು ಕುರ್ಜು ಮಾಡ್ಸಕ ನಾನು ರೆಡಿ.
ಹಾ ಹಾ ಹಾ
ಅದು ಮೊನ್ನೆ ಪೂಜಾರಪ್ಪನ್ಗೂ ಹೇಳಿದ್ದೀನಿ, ಇಲ್ಲಿ ಕಮಿಟಿಯವ್ರು ಎಲ್ರಿಗೂ ಇದು ಒಳ್ಳೆ ಕೆಲಸ ಇದು ಅಲ್ವಾ.
ಹಾ ಗೊತ್ತು ಗೊತ್ತು.
ಕುರ್ಜ ಅಂದ್ರೆ ಗೊತ್ತಾ? ದನಗಳನ್ನ ಕಟ್ಟಿ ತೇರ್ನ ಎಳೆಯೋದು. ಈ
ಅಣ್ಣ, ಇನ್ನ ಈ ರೇಸ್ ವಿಚಾರಕ್ಕೆ ಬಂದ್ರೆ ಇದೇ ತರ ಜಾತ್ರೆ ತರ ಲಾಸ್ಟ್ ಟೈಮ್ ಎಲ್ಲ ಸೆಟಪ್ ಮಾಡ್ಸಿದ್ರಿ.
ಸೇಮ್ ಇಲ್ಲೇ ಮಾಡೋದು ಈ ಸಲ ರೇಸು, ಇಲ್ಲೇ ಸಪ್ಳಮ್ನಲ್ಲೇನೇನೆ.
ಹಾ
ರೇಸ್ ಅಲ್ಲ ಅದು, ಹಬ್ಬ ಹಬ್ಬ ಏಳು ದಿನ.
ಆ ಈ ಸಲ ಏಳು ದಿನ ಹಳ್ಳಿಕಾರ ಹಬ್ಬ ಅಂತ ಹೇಳ್ಬೇಕು ಅದನ್ನ. ಯಾಕಂತಂದ್ರೆ ಆ ಬಂದವ್ರಿಗೆಲ್ಲ ಅನ್ನ ಹಾಕಿ ಆ ನೂರ ಒಂದ್ ರೂಪಾಯಿ ಇದು ಎಂಟ್ರಿ ಟಿಕೆಟ್.
ಎಂಟ್ರಿ ಫೀಸ್ ಅಷ್ಟೇ.
ಹೌದು ಅಷ್ಟೇ.
ಹಾ
ಸೇಮ್ ಹೋದ್ಸಲಿ ಏನ್ ಕೊಟ್ಟಿದ್ದೆ ಪ್ರೈಸ್ಗಳು ಅದೇ ನೂರ ಒಂದ್ ರೂಪಾಯಿ ಎಂಟ್ರಿ ಫೀಸ್ ಅಷ್ಟೇ.
ಹಾ
ನೋಡ್ರಿ, ಇದೊಂದು ಸರ್ಕಲ್ ಇದು, ಈ ಕಡೆ ಮಾಲೂರ್ಗೆ ಹೋಗ್ತದೆ, ಈ ಕಡೆ ಚಿಕ್ಕನಹಳ್ಳಿಗೆ ಕೋಲಾರ, ಇದು ಸಪ್ಲಮ್ ದೇವಸ್ಥಾನಕ್ಕೆ ಬರೋದು. ಇಲ್ಲೊಂದು ಆಲ್ಟ್ ಮಾಡ್ತೀವಿ ನಾವು ಅಂದ್ರೆ ಮೆರವಣಿಗೆನಾಗ. ಇದು ಬಿಟ್ರೆ ಇನ್ನು ಸೀದಾ ನಮ್ಮ ಚಪ್ಪರದ ಹತ್ರಕ್ಕೆ ಹೋಗ್ತದೆ. ಇವಾಗ ಇದು ನಡೆದದೆ ನಮ್ಮ ಜಾತ್ರೆಗೆ ಮೂರು ವರ್ಷ ನಡೆದದ ಇದು. ಹಾ ಘಾಟಿ ಘಾಟಿ ಅಲ್ಲಪ್ಪ, ಸಪ್ಲಮ್ನ ಯಾತದೆ ಘಾಟಿಗೆ ಅದು.
ಎಲ್ಲಿ ಜಾಗ ಎಲ್ಲಿ ಅಂದ್ರೆ ಎಲ್ಲಿ?
ವರ್ಷ ವರ್ಷ ಚಪ್ಪರದ ಮುಂದೆನೆ ಊಟ, ಅಲ್ಲೇ ಬರ್ತಾ ಇರ್ತಾರೆ, ಹಾಕಿ ಹಾಕಿ ಕೊಡ್ತಾ ಇರ್ತಾರೆ.
ಹಾ
Buffet system.
ಹಾ ಅಲ್ಲೇ ನೀರಿರ್ತದೆ, ಆ ಊಟ ಯಾರನ ಬರ್ಬೋದು, ಯಾರನ ಬರ್ಬೋದು.
ಹಾ
ಅದಾದ್ಮೇಲೆ ಈ ಭಾನುವಾರ ಸಪ್ಲಾಮನ್ ಮರಿಗಳು ಹೊಡಿತೀರಿ, ದೀಪಗಳು ಮಾಡಿ.
ಹಾ
ಹಾ ಹಾ ನಮಸ್ಕಾರ ನಮಸ್ಕಾರ. ಹಾ ಟೀನಾ ಆವಾಗ ಇಲ್ಲೇ ತರ್ಸ್ಕೊಂಡು ಕುಡಿದ್ರಿ ಇರಪ್ಪ. ನೋಡಿ ಈ ವೈಬ್ಸು ಇದಕ್ಕೆಲ್ಲ ನಾವು ಬೆಲೆ ಕಟ್ಟಕ್ಕಾಗ್ತದ? ಹಾ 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 ಯಾವ್ರ ಮಾಲೂರು. ನೋಡಿ ಇಲ್ಲೊಂದು ಅಡ್ ರೋಡ್ ಐತೆ.
ಹಾ
ಈ ಸೀಗಳ್ಳಿ ಅವರೆಲ್ಲ ಮೆರವಣಿಗೆ ಹಿಂಗೆ ನಮ್ಮ ಪಕ್ಕದಾಗೆ ಬರ್ಬೇಕು ಅವರು.
ಹಾ
ಆ ಇದೇ ರೋಡೆ, ಯಾರೇ ಬಂದ್ರು ದೇವಸ್ಥಾನವರೆಗೂ ಹೋಗಿ ಹಿಂಗ್ ಬರೇಬೇಕು ಒಂದ್ ರೌಂಡ್. ಇವಾಗ ನಾವು ಒಂದಿನ ಮುಂದಾಗಿ ಇಕ್ಕಿರೋ ಕಾರಣಕ್ಕ, ಹಾ ಒಂದಿನ ಮುಂದಾಗಿ ಬಂದಿರೋ ಕಾರಣಕ್ಕ ನಮ್ಮ ಹ್ಮ್ ನಮ್ಮ ಮೆರವಣಿಗೆ ನಮ್ ಅಷ್ಟು ಭಾನುವಾರ ಸಲೀಸಿರ್ತದೆ.
ಇವರು ಬರ್ಲಿ, ಸಂತೋಷ ಬರ್ತೀನಿ.
ನೋಡ್ರಿ ಇದೇ ನಮ್ ಚಪ್ರ. ನಾಳೆ ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಆಗೋಗಿರ್ತದೆ. ಹಾ ನಿಧಾನ ನಿಧಾನ ನಿಧಾನ.
ಉಂಡು ಆಡ್ಲೋಗ ತಿನ್ನು.
ಹ್ಮ್ ಇದೇ ಎಂಟ್ರೆನ್ಸು.
ಫೋಕಸ್ ಲೈಟ್ ಆನ್ ಮಾಡ್ರಿ ಹಂಗೆ ಎಲ್ಲಾರು ಸ್ವಲ್ಪ.
ಹಾ ಬಾಪ. ಹ್ಮ್ ಬಾಮ ಸಪ್ಳಮ್ಮ ಬಾ.
ಲಕ್ಷ್ಮಣ.
ಬಲಗಾಲ ಹಾಕ್ಸ್ರಪ್ಪ ಇದ ನೆಗಿಲ್ಲ.
జిబ్బు పైన అయ్యాలే.
ఇక
ఆడకట్ట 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 ఆడకట్ట
ఆ పక్క మీరా
అంత నువ్వు ఈడ్చుకొని ఎట్లా ఇడి.
దీనికి కడతాను, దానికొద్దు అనేసి పైప్ అదే
ఏ రెండు సైడ్ కట్టప్ప.
కొనుక్కోనకెళ్దిడా.
యాలు పడుకోని కొనుక్కుంటుంది.
ఇది లేదు ఈడ.
పైన కసువేయప్ప, పైన కసువే అది తింటుంది, ఈ అగ్గలా పండుకుంటుంది.
ఇగ్రాన్స్ లూజ్ ఇడ అయ్యా.
కట్టు నుంచి కట్టప్ప, సాల్ కట్టప్ప ఈడొద్దు.
ఈడ అయ్యాలి సంతోష్.
అయిందా? కిందికే కిందికే పట్టుమా.